ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my channel. Ramachari ಧಾರಾವಾಹಿ ಹಿಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಕ್ವಿಕ್ಕಾಗಿ ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ಇಲ್ಲಿ ವೈಶಾಖ ಫುಲ್ಲು ಡ್ರಾಮಾ ಮಾಡ್ತಾ ಇರ್ತಾಳೆ. ಒಂದು ಏಟ್ ಬೇಕಾದರೆ ಹೊಡೆದ್ಬಿಡಿ ಅತ್ತೆ, ಆದರೆ ಮನೆ ಬಿಟ್ಟು ಹೋಗಬೇಡಿ ಅಂತ ಹೇಳಬೇಡಿ. ಇಲ್ಲಿದ್ದರೆ ಖಂಡಿತ ನಾವು ಚೆನ್ನಾಗಿರಲ್ಲ, ನಾವು ಮನೆ ಬಿಟ್ಟು ಹೋಗೇ ಹೋಗ್ತೀವಿ. ನಮ್ಮ ಮಗುನ ಸಾಯಿಸಿರೋ ಮನೆಯಲ್ಲಿ ನಾವು ಇರೋದಿಲ್ಲ, ಬನ್ನಿರಿ. ನಿಮ್ಮ ನೀವು ಹುಟ್ಟಿ ಬೆಳೆದಿರೋ ಮನೆಯಲ್ಲ, ನಮಗೆ ಹುಟ್ಟಬೇಕಾಗಿರೋ ಮಗು ಮುಖ ನೋಡಿ ಬನ್ನಿರಿ ಹೋಗೋಣ ಅಂತ ವೈಶಾಖ ಕರೀತಾ ಇರ್ತಾಳೆ. ಜಾನಕಿ ಅವ್ರು ರಿಕ್ವೆಸ್ಟ್ ಮಾಡ್ತಾರೆ, ದಯವಿಟ್ಟು ಆ ಥರ ನಿರ್ಧಾರ ತಗೋಬೇಡ ಕೋದಂಡ ಅಂತ ಹೇಳಿಬಿಟ್ಟು. ವೈಶಾಖ ಮಾತ್ರ ಆರೋಪ ಮಾಡ್ತಾನೆ ಇರ್ತಾಳೆ ಚಾರು ಮೇಲೆ, ಚಾರುಯಿಂದನೇ ಈ ಥರ ಆಗಿದ್ದು ಅಂತ ಹೇಳಿ. ಆಗ ಹೋಗ್ತೀವಿ ಅಂತ ಹೇಳಿದಾಗ ಬನ್ನಿರಿ ಹೊರಡೋಣ ಅಂತ ಅಂದ್ಬಿಟ್ಟು ವೈಶಾಖ ಹೋಗ್ತಿರ್ಬೇಕಾದ್ರೆ ರಾಮಾಚಾರಿ ನಿಲ್ಲಿಸ್ತಾನೆ. ಒಂದು ನಿಮಿಷ, ಏನು ತಪ್ಪು ಮಾಡದೇ ಇರೋರೆಲ್ಲ ಹೋಗೋದು, ತಪ್ಪು ಮಾಡಿರೋರು ಮನೆಯಿಂದ ಆಚೆ ಹೋಗಬೇಕು, ತಪ್ಪು ಮಾಡಿರೋರು ಮಾತ್ರ ಮನೆಯಿಂದ ಆಚೆ ಹೋಗಬೇಕು ಅಂತ ಹೇಳ್ಬಿಟ್ಟು ರಾಮಾಚಾರಿ ಮುಂದೆ ಬರ್ತಾನೆ. ಏನು ಹೇಳ್ತಾ ಇದ್ದೆ ರಾಮಾಚಾರಿ, ಚಾರುನ ಮನೆಯಿಂದ ಆಚೆ ಹಾಕ್ತೀಯಾ ಅಂತ ಜಾನಕಿ ಅವ್ರು ಕೇಳ್ತಾರೆ. ಹಾಗೆ ಇನ್ನೊಂದು ಕಡೆ ಮುರಾರಿ ಓಡ್ ಹೋಗಿ ನಾರಾಯಣಾಚಾರ್ಯ ಅವ್ರಿಗೆ ವಿಷಯ ಹೇಳ್ತಾನೆ, ಈ ಥರ ಎಲ್ಲ ನಡೀತಿದೆ, ಚಾರು ಅದಕ್ಕೆನ ಹೊರಗಡೆ ಹಾಕಬೇಕು ಅಂತ ಕೋದಂಡಣ್ಣ ತುಂಬ ಜಗಳ ಆಡ್ತಿದ್ದಾನೆ ಅಂದ್ಬಿಟ್ಟು ಓಡೋಗಿ ಹೇಳ್ತಾನೆ. ಇವಳು ಮತ್ತೆ ಇನ್ನೇನು ನಾಟಕ ಶುರು ಮಾಡ್ಕೊಂಡ್ಲಪ್ಪ ಅಂತ ನಾರಾಯಣಾಚಾರ್ಯ ಅವ್ರು ನಡಿ ಹೋಗೋದ ಅಂತ ಬರ್ತಾರೆ. ಇಲ್ಲಿ ವೈಶಾಖಗೆ ಫುಲ್ ಖುಷಿ ಆಗ್ಬಿಡತ್ತೆ. ಓ, ಈ ಕಡೆ ಚಾರು ಕಡೆ ನೋಡ್ತಿದ್ದಾನೆ, ತಪ್ಪು ಮಾಡಿರೋರು ಹೋಗಬೇಕು ಅಂದರೆ ಈಗ ಚಾರುನ ಮನೆಯಿಂದ ಆಚೆ ಹಾಕೇ ಹಾಕ್ತಾನೆ ಅಂತ ಫುಲ್ ಕಾನ್ಫಿಡೆಂಟಲ್ಲಿ ಇರ್ತಾಳೆ. ಆದರೆ ರಾಮಾಚಾರಿ ಮಾತ್ರ, ನಾನು ಕಾಯ ವಾಚ ಮನಸ ಅಂತ ನಾನು ತಾಲಿ ಕಟ್ಟಿದ್ದೀನಿ, ಸತ್ರು ಅವ್ರ ಜೊತೆನೇ, ಬದುಕಿದ್ರು ಅವ್ರ ಜೊತೆನೇ, ನಾನು ಅವ್ರ ಜೊತೆ ಮನೆ ಬಿಟ್ಟು ಹೋಗ್ತೀನಿ ಅಂದಾಗ ಎಲ್ಲರಿಗೂ ಶಾಕ್ ಆಗಿಬಿಡುತ್ತೆ. ನೀನೇನೋ ಅವಳಿಗೋಸ್ಕರ ಯಾವಳಿಗೋಸ್ಕರನೂ ಮನೆ ಬಿಟ್ಟು ಹೋಗ್ತೀನಿ ಅಂತ ಹೇಳ್ತೀಯ, ಆ ಥರ ಕೆಲಸ ಮಾಡಬೇಡ ಅಂತ ಕೋದಂಡ ಹೇಳ್ತಾನೆ. ಇಲ್ಲ ಅಣ್ಣ, ನನ್ನ ಹೆಂಡತಿ ಅವಳು ಯಾವಳೋ ಅಲ್ಲ, ನಾನು ಅವಳ ಜೊತೆನೇ ಸತ್ರು ಬದುಕಿದ್ರು ಅವಳ ಜೊತೆನೇ ಇರ್ತೀನಿ ಅಂದಾಗ ಚಾರುಗೆ ಫುಲ್ ಖುಷಿ ಆಗ್ಬಿಡತ್ತೆ. ನನ್ನ ಹೆಂಡತಿ ತಪ್ಪು ಮಾಡಿಲ್ಲ, ಅವಳು ಕೊಲೆ ಮಾಡೋಳಲ್ಲ, ಉಳ್ಸೋಳು ಅಂದ್ಬಿಟ್ಟು ರಾಮಾಚಾರಿ ನೆನೆಸ್ಕೋತಾ ಇರ್ತಾನೆ. ಆರು ತಿಂಗಳಿಂದೆ ಅವರಿಲ್ಲ ಅಂದಿದ್ರೆ ನಾನು ಬದುಕಿರ್ತಾನೆ ಇರಲಿಲ್ಲ, ಅದನ್ನು ಹೇಗೆ ಹೇಳೋದಂತ ಗೊತ್ತಿಲ್ಲ ನಿಮಗೆ, ಅದು ಹೇಳಿದ್ರು ನಿಮ್ಗೆ ಅರ್ಥನೂ ಆಗಲ್ಲ, ನೀವು ನಂಬೋದು ಇಲ್ಲ ಅಂತ ಹೇಳ್ಬಿಟ್ಟು ನಾನೇ ಹೋಗ್ತೀನಿ ಅಂದ್ಬಿಟ್ಟು ರಾಮಾಚಾರಿ ಕರ್ಕೊಂಡು ಚಾರುನ ಹೊರಗಡೆ ಬಂದ್ಬಿಡ್ತಾನೆ. ನಿಮ್ಮಪ್ಪ ಬೇರೆ ಇಲ್ಲ, ಆ ಟೈಮಲ್ಲಿ ನೀನು ಹೊರಗಡೆ ಹೋಗ್ಬೇಕಂದಾಗ, ಇಲ್ಲ ಅಪ್ಪನ ಹೊರಗಡೆ ಕಾಯ್ಕೊಂಡು ನಾವು ಮಾತಾಡ್ಸ್ಕೊಂಡೇ ಹೋಗ್ತೀವಿ ಅಂದ್ಬಿಟ್ಟು ರಾಮಾಚಾರಿ ಮತ್ತು ಚಾರು ಇಬ್ಬರು ಕೂಡ ಬಂದ್ಬಿಡ್ತಾರೆ. ಅಲ್ಲಿ ನಾರಾಯಣಾಚಾರು ಮುರಾರಿ ಇಬ್ಬರು ಕೂಡ ಬರ್ತಾರೆ. ಅಪ್ಪ ನಾವು ಮನೆ ಬಿಟ್ಟು ಹೋಗ್ತಿದ್ದೀವಿ, ಆಶೀರ್ವಾದ ಮಾಡಿ ಅಂತ ರಾಮಾಚಾರಿ ಆಶೀರ್ವಾದ ತಗೋತಾನೆ. ಇಲ್ಲಿ ವೈಶಾಖ ಈ ಮುದ್ಕ ನನಗೆ ಉಲ್ಟಾ ಹೊಡಿಯಲ್ಲ ಅಂತ ಅಂದ್ಕೊಂಡಿದ್ದೀನಿ ಅಂದ್ಬಿಟ್ಟು ಅಂತಾರೆ. ಆದರೆ ಈ ಸಮಯದಲ್ಲಿ ನಾನು ಏನೂ ಮಾಡೋದಕ್ಕಾಗಲ್ಲ ಅಂತ ಸುಮ್ಮನೆ ನಿಂತಿರ್ತಾರೆ ನಾರಾಯಣಾಚಾರ್ಯ ಅವರು. ಅವರಿದ್ರೆ ನಾವಿರಲ್ಲ ಅಂತ ಕೋದಂಡ ಫುಲ್ ಜಗಳ ಆಡ್ತಾ ಇರ್ತಾನೆ. ಕೊನೆಗೆ ಇಲ್ಲಿ ನಾನೇ ನ್ಯಾಯ ಹೇಳಬೇಕಾಗಿರೋರು, ನನ್ನ ಮನೇಲೆ ಈ ಥರ ಪರಿಸ್ಥಿತಿ ಬಂದಿದೆ, ನಾನು ಮನೆ ಬಿಟ್ಟು ಹೋಗ್ತೀನಿ, ನಾನು ಮನೆ ಬಿಟ್ಟು ಹೋಗ್ತೀನಿ ಅಂತ ಇದ್ದೀರಾ, ಇಬ್ಬರು ನನ್ನ ಚಟ್ಟ ಕಟ್ಬಿಟ್ಟು ಪಿಂಡ ಇಡೋದಕ್ಕಾದರೂ ಒಟ್ಟಿಗೆ ಇರ್ತೀರಾ ಅಲ್ವಾ, ಏನು ಮಾಡ್ತೀರೋ ನೋಡಿ ಅಂತ ಹೇಳಿಬಿಟ್ಟು ನಾರಾಯಣಾಚಾರ್ಯ ಅವರು ಫುಲ್ ಇದಾಗಿ ಒಳಗಡೆ ಹೊರ್ಟೋಗ್ಬಿಡ್ತಾರೆ. ಆಮೇಲೆ ಜಾನಕಿ ಅವ್ರು ನೋಡಿದ್ರೆ ನಿಮ್ಮಪ್ಪ ಆ ಥರ ಹೇಳಿದ್ರಲ್ವ, ಯಾರು ಮನೆ ಬಿಟ್ಟು ಹೋಗ್ಬೇಡಿ, ಎಲ್ಲ ಸರಿ ಹೋಗುತ್ತೆ ಅಂದ್ಬಿಟ್ಟು ಎಲ್ಲರನ್ನೂ ಮನೆ ಒಳಗಡೆ ಕರ್ಕೊಂಡು ಹೋಗ್ತಾರೆ. ಥೂ, ಇವ್ ಉಲ್ಟಾ ಹೊಡೆದ್ಬಿಟ್ಟ ಇವಯ್ಯ ಅಂತ ಹೇಳ್ಬಿಟ್ಟು ವೈಶಾಖ ಬೈಕೋ ಬೈಕೊಂಡು ಹೋಗಿ ಇಲ್ಲಿ ಮಾನ್ಯತೆಗೆ ಕಾಲ್ ಮಾಡ್ತಾಳೆ. ಇಲ್ಲಿ ಮಾನ್ಯತಾ ಅಯ್ಯೋ ನಿನ್ನ ಕಾಲ್ಗೆ ವೆಯ್ಟ್ ಮಾಡ್ತಿದ್ದೆ ಅಂತ ತುಂಬ ಖುಷಿಯಿಂದ ಕಾಲ್ ರಿಸೀವ್ ಮಾಡ್ತಾಳೆ. ಇನ್ನೇನು ನಿಮ್ಮ ಮಗಳು ಅಳಿಯ ಇಬ್ಬರು ಹೊರಗಡೆ ಹೋಗಬೇಕು, ಅಷ್ಟರಲ್ಲಿ ಆ ವಯ್ಯ ಉಲ್ಟಾ ಹೊಡೆದ್ಬಿಟ್ಟು ಇದು ಮಾಡಿಬಿಟ್ಟ ಅಂದಾಗ ಯಾಕೆ ಆ ಥರ ಆಗೋಯ್ತು, ನೀನು ಕಟ್ಟಾಕಬೇಕಾಗಿತ್ತು, ನಿನ್ನ ಮುಷ್ಟಿಲ್ ತಾನೇ ಇದ್ದಾನೆ ಆ ಮುದ್ಕ, ಯಾಕೆ ಈ ಥರ ಮಾಡಿದೆ ಅಂದಾಗ, ಹಲೋ ನಿಮ್ಮ ಮಗಳು ಒಬ್ಬಳೇ ಅಲ್ಲ ಆಚೆ ಬರ್ತಾ ಇದ್ದಿದ್ದು, ನಿಮ್ಮ ಅಳಿಯ ಒಂದು ದೇಹ ಅಂದರೆ ಎರಡು ದೇಹ ಒಂದು ಜೀವ ಅನ್ನೋ ಥರ ಇದೆ ಇದ್ದಾರೆ ಇಬ್ಬರು ಕೂಡ, ಅವ್ರನ್ನ ಬೇರೆ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅಂತ ವೈಶಾಖ ಹೇಳ್ತಾ ಇರ್ತಾಳೆ. ಆ ಥರ ಏನೂ ಆಗಬಾರ್ದು, ಇನ್ನು ಏನಾದರೂ ಪ್ಲ್ಯಾನ್ ಮಾಡಿ ನನ್ನ ಮಗಳು ಮಾತ್ರ ಆಚೆ ಬರಬೇಕು, ಆ ಥರ ಮಾಡು ಅಂತ ಸಿಟ್ಟಿಂದ ಫೋನ್ ಕಟ್ ಮಾಡ್ತಾಳೆ. ಇನ್ನೊಂದು ಕಡೆ ಚಾರು ನಾರಾಯಣಾಚಾರ್ಯ ಅವ್ರ ಹತ್ರ ಬಂದುಬಿಟ್ಟು, ಮಾವ ಯಾಕೆ ಈ ರೀತಿ ಮೌನವಾಗಿದ್ದೀರಾ, ಮನೆ ಒಡೆಯೋ ಥರ ಎಲ್ಲ ಆಗ್ತಿದೆ, ಏನಕ್ಕೆ ಈ ಥರ ಮಾಡ್ತಿದ್ದೀರಾ ಅಂದರೆ, ನಾನು ಇವಾಗ ಮೌನವಾಗಿರೋದೇ ಒಳ್ಳೇದಮ್ಮ, ಇಲ್ಲಾಂದರೆ ಕಷ್ಟ ಆಗ್ಬಿಡತ್ತೆ, ಯಾವತ್ತೋ ಮಾಡಿದ ತಪ್ಪು ಇವತ್ತು ನನ್ನನ್ನು ವೈಶಾಖ ಅನ್ನೋ ಇದರಿಂದ ಇದು ಮಾಡ್ತಾ ಇದೆ, ನೀನೇನು ತಪ್ಪು ಮಾಡಿಲ್ಲ ಅಂತ ನನಗೆ ಗೊತ್ತು ಅಂದಾಗ, ಇದೆಲ್ಲ ಯಾವಾಗ ಇದಾಗೋದು ಅಂದಾಗ, ಇದನ್ನೆಲ್ಲ ನಿಲ್ಲಿಸೋದು ಯಾವಾಗ ಮಾವ ಅಂದಾಗ ಆ ಭಗವಂತನೇ ಬರಬೇಕು ಅಂತ ಹೇಳ್ತಾನೆ. ಅಲ್ಲಿಗೆ ಈ ಸಂಚಿಕೆ ಎಂಡ್ ಆಗುತ್ತೆ. ಸೊ ನೆಕ್ಸ್ಟ್ ಎಪಿಸೋಡಲ್ಲಿ ಏನೆಲ್ಲ ಆಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ thank you so much.